ಏ ಇರಲಿ ಬೇಡ, ಕುತ್ಕೊಳ್ಳೋ, ಬರಲಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮೆಲ್ಲರ ಪ್ರೀತಿ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು XPULSE PRO ಒಂದು ಹೊಸ ಬೈಕು ನಮ್ಮ ಫ್ರೆಂಡ್ ಅವರು ತೊಗೊಂಡಿದ್ದಾರೆ.
Congratulation brother.
ಅದನ್ನು ಒಂದು ರಿವ್ಯೂನ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ 18.9 BHP 8500 RPM ಸಿಗುತ್ತೆ. ಇನ್ನು 17.3 ನ್ಯೂಟನ್ ಮೀಟರ್ ಟಾರ್ಕು 7500ಗೆ ಸಿಗುತ್ತೆ. ಸೊ ಇದರ ಓವರ್ ಆಲ್ ಮೈಲೇಜ್ಗೆ ಬಂದರೆ ಇದು ಆಲ್ಮೋಸ್ಟ್ 40 ಕಿಲೋಮೀಟರ್ಸ್ ಪರ್ ಲೀಟರ್ ಕೊಡುತ್ತೆ. ಸ್ಟ್ಯಾಂಡರ್ಡ್ ಮತ್ತು ಪ್ರೋ ಅಂತ ಬರುತ್ತೆ. ಸೊ ಸ್ಟ್ಯಾಂಡರ್ಡ್ ಮತ್ತು ಪ್ರೋ ಅಲ್ಲಿ ಡಿಫ್ರೆನ್ಸ್ ಏನು ಸಿಗಲ್ಲ ನಮಗೆ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಮತ್ತು ಸೀಟ್ ಹೈಟ್ ಡಿಫ್ರೆನ್ಸ್ ಬರುತ್ತೆ. ಸೊ ಇದರಲ್ಲಿ ಪ್ರೋ ಎಡಿಷನ್ ಅಲ್ಲಿ ನಮಗೆ ಸೀಟ್ ಹೈಟ್ ಬಂದ್ಬಿಟ್ಟು 891 mm ಸಿಗುತ್ತೆ. ಇನ್ನು ಸ್ಟ್ಯಾಂಡರ್ಡ್ ಎಡಿಷನ್ ಅಲ್ಲಿ 823 mm ಸಿಗುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ 270 mm ಬರುತ್ತೆ. ಸೊ ಇದರ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಬರುತ್ತೆ ಪ್ರೋ ಎಡಿಷನ್ ಅಲ್ಲಿ, ಸ್ಟ್ಯಾಂಡರ್ಡ್ ಅಲ್ಲಿ ಕಡಿಮೆ ಬರುತ್ತೆ. ಫ್ರಂಟ್ ಟೆಲಿಸ್ಕೋಪಿಕ್ಸ್ ಅಲ್ಲಿ ಆಮೇಲೆ ಅಡ್ಜಸ್ಟೇಬಲ್ ಸಿಗುತ್ತೆ ನಮಗೆ. ಸೊ ಇದು ಪ್ರೀಲೋಡ್ ಅಡ್ಜಸ್ಟೇಬಲ್ ಸಿಗುತ್ತೆ, ಇದು ಕೂಡ ಪ್ರೀಲೋಡ್ ಅಡ್ಜಸ್ಟೇಬಲ್ ಸಿಗುತ್ತೆ ನಮಗೆ. ಬ್ಯಾಕ್ ಸೈಡ್ ಸಸ್ಪೆನ್ಷನ್. ಓ ಒಳ್ಳೆ ಮಳೆ ಬರ್ತಾ ಇದೆ ಜೋಜೋ. 9.6 cc engine ಬರುತ್ತೆ. ಸೊ ಆಯಿಲ್ ಕೂಲ್ಡ್ ಮತ್ತು ಏರ್ ಕೂಲ್ಡ್ ಎರಡು ಬರುತ್ತೆ ಇಂಜಿನ್ಗೆ. ಅದಕ್ಕೆ ರೇಡಿಯೇಟರ್ ಕೂಡ ಬರುತ್ತೆ ನಮಗೆ. ಇದು ABS, ಇದರಲ್ಲಿ ಸಿಂಗಲ್ ಚಾನಲ್ ABS ಮಾತ್ರ ಬರೋದು. ಸೊ ಫ್ರಂಟ್ ಸೈಡ್ ನಮಗೆ ABS ಸಿಗುತ್ತೆ, ಬ್ಯಾಕ್ ಸೈಡ್ ABS ಇರಲ್ಲ. ಈಗ 6 ಫೀಟ್ ಇದ್ದವರಿಗೆ ಮಾತ್ರ ಫ್ಲಾಟ್ ಫುಟ್ ಮಾಡ್ಬೋದು. ಅದೇ ನಾವೀಗ ನನ್ನ ಹೈಟು 5.8 ಇದ್ದೀನಿ. ಸೊ 5.8ಗೆ ನಾನು ಆಲ್ಮೋಸ್ಟು ಟೋ ಮಾತ್ರ ನಾನು ಮಾಡ್ಕೋಬೋದು.
ऊपर वाला बनाया मेरे को।
ಸೊ ಒಳ್ಳೆ ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ. ಹಿಂಗೆ ಒಂದು ವಿಡಿಯೋ ಕೂಡ ನಡೀತಾ ಇದೆ. ಈ ಕಡೆ ಗಾಳಿ, ಈ ಕಡೆ ಮಳೆ. ಎಷ್ಟು ದಿನ ಆಯ್ತು ಈ ಥರ ನೋಡೋಕ್ಕೆ, ಒಳ್ಳೆ ಮಜಾ ಇದೆ. ಸೊ ಲೈಟಿಂಗ್ ಆನ್ ಮಾಡಿದ್ರೆ ನಮಗೆ ABS ಇಲ್ಲಿ ಇದು ಇಂಜಿನ್ದು. ಸೊ ಇದ್ರಲ್ಲಿ ನಮಗೆ ಟ್ರಿಪ್ಸ್ ಸಿಗುತ್ತೆ. ಸೊ ನಾವು ಇಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ ಎರಡು. ಸೊ ಇಲ್ಲೇ ನಾವು ಆಪರೇಟ್ ಮಾಡ್ಕೋಬೇಕು. ನೆಕ್ಸ್ಟ್ ABS ನಾವು ಆಫ್ ರೋಡ್ ಬೇಕಾ, ರ್ಯಾಲಿ ಬೇಕಾ, ಸೊ ಈ ಥರ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇನ್ನು ಇಲ್ಲಿ ಸ್ಪೀಡೋಮೀಟರ್ ಮತ್ತು ಫ್ಯೂಯಲ್ ಎಫಿಷಿಯನ್ಸಿ ಎಷ್ಟಿದೆ ಇದೆಲ್ಲ ತೋರಿಸುತ್ತೆ ನಮಗೆ. 1 ಡೌನ್ ಮತ್ತು 4 ಅಪ್ಸ್. ಸೊ ಟೋಟಲ್ 5 ಗೇರ್ಸ್ ಬರುತ್ತೆ ಇದಕ್ಕೆ. ಸೊ ಇದರ ಎಕ್ಸಾಸ್ಟ್ ನೋಟ್ ತೋರಿಸ್ತೀನಿ. ಸೊ ಎಕ್ಸಾಸ್ಟು ಸ್ಟಾಕಲ್ಲಿ ಇರೋದ್ರಿಂದ ಸೊ ಅಷ್ಟು ಸೌಂಡು ನಮಗೆ ಫೀಲ್ ಆಗಲ್ಲ. ಸೊ ನಾರ್ಮಲ್ ಆಗಿ ಸೌಂಡ್ ಬರುತ್ತೆ. ಸೊ ನಾನು ಸಸ್ಪೆನ್ಷನ್ ಹೇಳದ್ನಲ್ಲ ಅಡ್ಜಸ್ಟಬಲ್, ಸೊ ನಾವು ಇಲ್ಲಿ ಅಡ್ಜಸ್ಟಬಲ್ ಮಾಡ್ಕೋಬೋದು ನಮಗೆ ಹೈಟ್ಗೆ. ಸೊ ನಾವು ವಿಷನ್, ಸೊ ಇಲ್ಲಿ ವೈಸರ್ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಸೊ ನಮಗೆ ಬೇಕಾದರೆ ನಾವು ಅದನ್ನು ಅಪ್ಡೇಟ್ ಕೂಡ ಮಾಡ್ಕೋಬೋದು. ಆಕ್ಸೆಸರೀಸ್ ನಮಗೆ ಬೇರೆ ಜಾನ್ ಸಿಗುತ್ತೆ ಹೊರಗಡೆ ಇವಾಗ. ಸೊ ಇವಾಗ ಆಲ್ಮೋಸ್ಟ್ ಲಡಾಖ್ಗಾಗಲಿ ಯೂಸ್ ಮಾಡೋದು XPULSE, Himalayan ಇದನ್ನೇ ಯೂಸ್ ಮಾಡ್ತಾರೆ. ನಮಗೆ ಒಂದು ಬಜೆಟ್ ಫ್ರೆಂಡ್ಲಿ ಆಗಿ ನಮಗೆ ಇದು ಆನ್ ರೋಡಿಗೆ ನಮಗೆ ಸಿಗೋದು 2 ಲಕ್ಷ ಆಗುತ್ತೆ ಇವಾಗ pro edition. So normal standard edition 1,90,000 ಬೀಳುತ್ತೆ. ಅದಕ್ಕೆ ಇದಕ್ಕೂ 10,000 ಡಿಫ್ರೆನ್ಸ್ ಇರುತ್ತೆ. ನೀವು ತುಂಬಾ ಹೈಟ್ ಕಮ್ಮಿ ಇದ್ದೀರಾ, ನಮ್ಮ ಕೈಯಲ್ಲಿ ಹ್ಯಾಂಡಲ್ ಮಾಡಕ್ ಆಗಲ್ಲ ಅನ್ನೋರು ಮಾತ್ರ ನೀವು ನಾರ್ಮಲ್ ಆಗಿ ಸ್ಟ್ಯಾಂಡರ್ಡ್ ವರ್ಷನ್ಗೆ ಹೋಗ್ಬೋದು. ನಮಗೆ ಜಸ್ಟ್ 5.7 ಇದೀವಿ, 5.7 ಮೇಲಿದ್ರೆ ನೀವು ಆರಾಮಾಗಿ ಈ XPULSE ಪ್ರೋಗೆ ನೀವು ಆರಾಮಾಗಿ ಹೋಗ್ಬೋದು. ಇದ್ರ ಇಂಜಿನ್ 4 ವ್ಯಾವಲ್ ಸಿಗುತ್ತೆ ನಮಗೆ. ಸೊ 4V ಅಂದ್ರೆ ಅದೇ. ಸೊ ಇವನ್ ನಮ್ಗೆ ಕಿಕ್ಕರ್ಸ್ ಕೂಡ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇದಕ್ಕೆ ಕಿಕ್ಕರ್ ಕೂಡ ಇದೆ. ಅದು ಒಂದು ಪ್ರಾಬ್ಲಮ್ ಆದಾಗ ನಮಗೆ ಅದಕ್ಕೂ ಒಂದು ಯೂಸ್ಫುಲ್ ಆಗಲಿ ಅಂತ. ನಮ್ಮ ಬೈಕ್ಸ್ಗೆಲ್ಲ ಆಲ್ಮೋಸ್ಟ್ ಕಿಕ್ಕರ್ಸ್ ಓನ್ಲಿ ಇಗ್ನಿಷನ್ ಸ್ಟಾರ್ಟ್ ಬಿಟ್ಟರೆ ಬೇರೆ ಏನು ಇನ್ನು ಇದನ್ನ ಹತ್ತೋದಕ್ಕೆ ಹೆಂಗೆ ಅಂತಂದರೆ, ನಾವು ನಾರ್ಮಲಾಗಿ ಎಲ್ಲ ಬೈಕ್ಸಲ್ಲಿ ಹಿಂಗೆ ಕಾಲು ಹಾಕ್ಬಿಟ್ಟು ಹತ್ತಿತ್ತು, ಬಟ್ ಇದ್ರಲ್ಲಿ ಹಂಗಲ್ಲ, ಹಿಂಗೆ ಕಾಲು ಒಂದ್ಸಲ ಹಾಕ್ಬಿಟ್ಟು ಆರಾಮಾಗಿ ಹಿಂಗೆ ಎತ್ತಿ
ಇಲ್ಲ.
ಹತ್ತಕ್ಕೆ ಒಂದು ಸ್ಟ್ಯಾಂಡ್ ಇದೆ ಇದಕ್ಕೆ.
ಅಂದ್ರೆ ಇದು
ಹಿಂಗೆ ಹತ್ತಕ್ಕಾಗಲ್ಲ ಹಿಂಗೆ.
ನೆಕ್ಸ್ಟು ಸ್ಟ್ಯಾಂಡ್ನ ಎತ್ಕೋಬೇಕು. ಸೊ ಇವಾಗ ನೋಡಿ, ನಾನು 5.8 ಇದ್ದೀನಿ. ನನ್ನ ಕಾಲು ಇವಾಗ ಇಷ್ಟೇ ತಾಗ್ತಾ ಇರೋದು. ಎರಡು ಕಡೆ ಟೋ ಮಾತ್ರ ಆಗುತ್ತೆ, ಇಷ್ಟೇ ಸಿಗೋದು ಎರಡು ಸೈಡಲ್ಲಿ. ಪರವಾಗಿಲ್ಲ, ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಇನ್ನು ಇಲ್ಲಿ USB ಒಂದು ಕೇಬಲ್ ಚಾರ್ಜರ್ ಕೂಡ ಕೊಟ್ಟಿರ್ತಾರೆ. ಈ ಮಳೆ ಬೇಕಿತ್ತು ಗುರು, ಎಷ್ಟು ಸಲ ಹೇಳಿದ್ರು ಸಾಕಾಗ್ತಾ ಇಲ್ಲ, ಅಷ್ಟು ಸಮಾಧಾನ ಆಗ್ತಾ ಇದೆ ಮಳೆ ಬಂದಿದ್ದಕ್ಕೆ. ಫುಟ್ ಪೆಗ್ಸ್ ಇಲ್ಲಿ ನೋಡಿ, ಇಲ್ಲಿ ನಮಗೆ ಈ ತರ ಕೊಡೋದಕ್ಕಿಂತ ಏನಕ್ಕೆ ಯೂಸ್ ಅಂತಂದ್ರೆ, ನಮಗೆ ಈಗ ಆಲ್ಮೋಸ್ಟ್ ಆಫ್ ರೋಡಿಂಗ್ ಅಲ್ಲಿ ಯೂಸ್ಫುಲ್ ಆಗುತ್ತೆ. ನಾರ್ಮಲ್ ಆಗಿ ಕೊಟ್ಟರೆ ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಈ ತರ ಕೊಟ್ಟಿರ್ತಾರೆ. ಇವನ್ ನಾವು ಇದನ್ನ ಈ ರಬ್ಬರ್ ಪ್ಯಾಡ್ಸ್ ಕೂಡ ರಿಮೂವ್ ಮಾಡ್ಕೋಬಹುದು. ನಮಗೆ ರಬ್ಬರ್ ಪ್ಯಾಡ್ಸ್ ರಿಮೂವ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇವನ್ ಇಲ್ಲಿ ಸ್ಪೈಕ್ಸ್ ತರ ಕಾಣುತ್ತಲ್ಲ, ಅಲ್ಲಿಗೆ ನಮಗೆ ಆರಾಮಾಗಿ ಸ್ಯಾಡಲ್ ಮಾಡೋದಕ್ಕಾಗ್ಲಿ ಈಸಿ ಆಗುತ್ತೆ. ರೋಡಿಂಗ್ ಅಲ್ಲಿ ಆಲ್ಮೋಸ್ಟ್ ಮಣ್ಣ ತುಂಬ್ಕೊಂಡ್ಬಿಟ್ಟಿರುತ್ತಲ್ಲ, ಅವಾಗ ರಬ್ಬರ್ ಸ್ಟ್ರಾಪ್ ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ರಿಮೂವಲ್ ಮಾಡ್ಕೊಂಡು ಕೂಡ ನಾವು ಯೂಸ್ ಮಾಡ್ಕೋಬಹುದು. ಇನ್ನ ಇದರಲ್ಲಿ ಬ್ಲೂಟೂತ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ನಿಮ್ಗೆ ಹೇಳದ್ನಲ್ಲ ಅವ್ರದೇ ಫೋನ್ ಅಲ್ಲಿ. ಇದರಲ್ಲಿ ಏನೇನು ಅಂತಂದ್ರೆ, ನಮಗೆ ಕಾಲ್ಸ್ ಬಂದ್ರೆ ಕೂಡ ಅದನ್ನ ಇಲ್ಲಿ ನೋಟಿಫಿಕೇಶನ್ ಬರುತ್ತೆ. ಪ್ಲಸ್ ನಮಗೆ ನೇವಿಗೇಷನ್ ಜಸ್ಟ್ ಈಗ ಡೈರೆಕ್ಷನ್ ತೋರಿಸುತ್ತಲ್ಲ, ಅದೊಂದು ಯೂಸ್ಫುಲ್ ಆಗುತ್ತೆ. ಅಪ್ಲಿಕೇಶನ್ ಅಲ್ಲಿ ಏನೇನು ಸರ್ವಿಸ್ ಇದೆ ಅದೆಲ್ಲ ಯೂಸ್ ಮಾಡ್ಕೋಬಹುದು. ಏನಾದ್ರು ಈಗ ಸರ್ವಿಸ್ ಇದ್ರೆ, ಏನಾದ್ರು ಒಂದು ಎಮರ್ಜೆನ್ಸಿ ಇದ್ರೆ, ಆ ತರ ಏನಾದ್ರು ಇದ್ರೆ ನಮಗೆ ಕಾಲ್ ಬಂದ ನೋಟಿಫಿಕೇಶನ್ ತೋರಿಸುತ್ತೆ. ಓಕೆ, ಒಂದು ಆವರೇಜ್ ಆಗಿ ಯೂಸ್ಫುಲ್ ಆಗುತ್ತೆ. ಯಾವಾಗಲೂ ಫೋನ್ ತೆಗೆದು ನಾವು ನೋಡೋ ಅವಶ್ಯಕತೆ ಇರಲ್ಲ. ಇದು ಟಾಪ್ ಸ್ಪೀಡ್ ಬಂದ್ರೆ ನಮಗೆ ಆಲ್ಮೋಸ್ಟ್ 115 ಟಾಪ್ ಸ್ಪೀಡ್ ಹೇಳಿದ್ದಾರೆ. ಇದು ಸಿಂಗಲ್ ಸಿಲಿಂಡರ್. ಇನ್ನು ಇದಕ್ಕೆ ಡಿಸ್ಕು ಸ್ಪೆಷಲ್ ಏನಂತಂದ್ರೆ, ಇದಕ್ಕೆ ಮೆಟಲ್ ಡಿಸ್ಕ್ನ ಯೂಸ್ ಮಾಡಿದ್ದಾರೆ. ನಮಗೆ ಫ್ರಂಟು 276 mm ಡಿಸ್ಕ್ ಸಿಗುತ್ತೆ. ಇನ್ನು ಬ್ಯಾಕ್ ಸೈಡ್ಗೆ ಬಂದರೆ 220 mm ಸಿಗುತ್ತೆ ನಮಗೆ. ಫ್ರಂಟು ನಮಗೆ 21 ಇಂಚ್ ವೀಲ್ ಬರುತ್ತೆ, ಬ್ಯಾಕ್ ಸೈಡು 18 ಇಂಚ್ ವೀಲ್ ಬರುತ್ತೆ. ಫ್ರಂಟ್ಗೆ 90/90 section tyre, so back ಸೈಡ್ಗೆ 120/80 section tyre ಸಿಗುತ್ತೆ. ವೀಲ್ ಬೇಸು ಸ್ಪೋಕ್ ವೀಲ್ ಬರುತ್ತೆ ನಮಗೆ. ಇದು ಟ್ಯೂಬ್ಲೆಸ್ ಬರಲ್ಲ, ಅದೊಂದು. ಇದಕ್ಕೆ ಟ್ಯೂಬ್ ಮಾತ್ರ ಇರುತ್ತೆ. ಅಪ್ಗ್ರೇಡ್ ಕೂಡ ಮಾಡ್ಕೋಬೋದು ನಮಗೆ ಟ್ಯೂಬ್ಲೆಸ್ಗೆ ಬೇಕಿದ್ರೆ, ಬಟ್ ಅದಕ್ಕೆ ಸ್ವಲ್ಪ ನೀವು ಖರ್ಚು ಮಾಡಬೇಕಾಗತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಒಂದು ಸಖತ್ತಾಗಿದೆ. ಆಫ್ ರೋಡಿಂಗ್ ನಾವು ಇನ್ನು ಮಾಡಿಫೈ ಮಾಡ್ಕೊಂಡ್ರೆ ಇದಕ್ಕೆ ಇನ್ನೂ ಸಖತ್ತಾಗಿ ಕಾಣಿಸೋ ಥರ ಮಾಡ್ಕೋಬೋದು. ಸೊ ಇದಕ್ಕೆ ತುಂಬ ಆಕ್ಸೆಸರೀಸ್ ಕೂಡ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ. ಸೊ ಅದನ್ನ ಬೇಕಿದ್ದವರು ನಿಮಗೆ ಅಪ್ಗ್ರೇಡ್ ಮಾಡ್ಕೋಬೇಕಂತ ಇಷ್ಟ ಇದ್ರೆ ಅದನ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಲುಕ್ಸ್ ಅಲ್ಲಿ ನಿಮಗೆ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಅದು ಚಾಯ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಪ್ರೈಸ್ಗೆ ನಾವು ಕಾಂಪ್ರಮೈಸ್ ಆಗ್ಬೇಕಂತಂದ್ರೆ ನಾವು XPULSE ಹೋಗ್ಬೇಕಾಗತ್ತೆ. ಸೊ ಪ್ರೈಸ್ ಓಕೆ ನಡೆಯುತ್ತೆ ಅನ್ನೋದಾದ್ರೆ ನಮಗೆ ತುಂಬಾ ಆಪ್ಷನ್ಸ್ ಇದೆ. ADV adventure ಇದೆ KTM ಅಲ್ಲಿ, ಮತ್ತೆ ಹಿಮಾಲಯನ್ ಇದೆ ರಾಯಲ್ ಎನ್ಫೀಲ್ಡ್ ಅಲ್ಲಿ, ನೀವು ಅದಕ್ಕೆ ಕೂಡ ಹೋಗ್ಬೋದು. ಇದಕ್ಕೆ ಆವರೇಜ್ ಆಗಿ ನಾವು ಆರಾಮಾಗಿ ಮೇಂಟೆನೆನ್ಸ್ ಎಲ್ಲ ನೋಡ್ಕೋಬಹುದು, ಮಾಡ್ಕೋಬಹುದು. ಹೀರೋ ಅವ್ರ ಕಂಪ್ನಿಯಿಂದ ನಮಗೆ ಓಕೆ ಅಷ್ಟೆಲ್ಲ ನಮಗೆ ಮೇಂಟೆನೆನ್ಸ್ ಖರ್ಚು ಬರಲ್ಲ, ಏನೋ ಒಂದು ಆವರೇಜ್ ಆಗಿ ಮೇಂಟೈನ್ ಮಾಡ್ಕೋಬಹುದು. ನಮ್ಮ ಮುಂದೆ ಇದೆ. ಹೋ, ಒಳ್ಳೆ ಸಿಡ್ಲು ಗುಡುಗು ಬರ್ತಾ ಇದೆ. ಈ ವೆದರಲ್ಲಿ ರಿವ್ಯೂ ಮಾಡೋದು ಒಂಥರ ಚೆನ್ನಾಗಿರುತ್ತೆ ನೈಟ್ ಟೈಮಲ್ಲಿ.
ಇದಕ್ಕೆ ಇನ್ನು ಚಾಸಿಸ್ ಬಂದರೆ ಡೈಮಂಡ್ ಟೈಪ್ ಚಾಸಿಸ್ ಬರುತ್ತೆ. ಇದಕ್ಕೆ ಒಳಗಡೆ ಫುಲ್ ಚಾಸಿ ಇರುತ್ತಲ್ಲ, ಸೊ ಆಲ್ಮೋಸ್ಟ್ ಇಂಜಿನ್ ಎಲ್ಲ ಅಲ್ಲಿ ಕೂತಿರೋದು ಡೈಮಂಡ್ ಶೇಪಲ್ಲಿ ಇರುತ್ತೆ. ಈ ಥರ ಹಿಂಗೆ ಈ ಶೇಪಲ್ಲಿ ಇರುತ್ತೆ. ಬಾಕ್ಸ್ ಶೇಪ್ ಸ್ವಿಂಗ್ ಆರ್ಮ್ ಸಿಗುತ್ತೆ ನಮಗೆ. ಸೊ ಬಾಕ್ಸ್ ಶೇಪ್ ಸ್ವಿಂಗ್ ಆರ್ಮಿಂದ ನಮಗೆ ಚೀಪೆಸ್ಟ್ ಸಿಗುತ್ತೆ. ಈಗ ನಮ್ಮ R15 ಇರೋದು ಅಲ್ಯೂಮಿನಿಯಂ ಸ್ವಿಂಗ್ ಆರ್ಮು, ಅದಕ್ಕೆ ತುಂಬ ಕಾಸ್ಟ್ ಬೀಳುತ್ತೆ. ಅದಕ್ಕೆ ಇದರದ್ದು ಚೀಪಾಗಿ ಸಿಗುತ್ತೆ. ಇದಕ್ಕೆ ಬಾಕ್ಸು ಕಟ್ ಆಫ್ ಸಿಗುತ್ತೆ ಇದಕ್ಕೆ.
Tomorrow.
ಮೊನ್ನೆ ಏರ್ಪೋರ್ಟಿಗೆ ಹೋಗಿದ್ವಿ, ರಾತ್ರಿ ಆಗಿತ್ತು. ಅಯ್ಯೋ ಅಲ್ಲಿ ಹೋಗಿ ನಾವು ಬರೋ ಅಷ್ಟರಲ್ಲಿ 2:30-3 ಗಂಟೆ ಮಳೆ ಬಂದ್ಬಿಟ್ಟಿದೆ ಫುಲ್ಲು, ನಿಲ್ತಾನೆ ಇಲ್ಲ, ಅಲ್ಲೇ ಸ್ಟಕ್ ಆಗ್ಬಿಟ್ಟಿದ್ದು. ಇವಾಗ ನೆಕ್ಸ್ಟ್ ಡೇ ನೈಟಲ್ಲೂ ಕೂಡ ಗೊತ್ತಾಗ್ಬೇಕಲ್ಲ ಹೆಂಗೆ ರೈಡು ಈ ಬೈಕಲ್ಲಿ ಚೆನ್ನಾಗಾಗುತ್ತಾ, ಅದು ಒಂದು ಡೌಟ್ಸ್ ಇರುತ್ತೆ ಎಲ್ಲರಿಗೂ. ಗೊತ್ತಾಗ್ಲಿ ಅಂತ ಇವಾಗ ನೈಟ್ ಕೂಡ ಮಾಡ್ತಾ ಇದ್ದೀನಿ, ಡೇ ಕೂಡ ಮಾಡ್ತೀನಿ. ನೈಟಲ್ಲಿ ಓಕೆ ನಮಗೆ ಲೈಟಿಂಗ್ಸು ನಾರ್ಮಲ್ ಇದು ಅಂತ ಬರುತ್ತೆ ಗೊತ್ತಾ, ಅಲ್ಲಿ ಹೀರೋ ಅಂತ ಇರೋದ್ರಿಂದ ಮಾತ್ರ ಕಾಣಿಸುತ್ತೆ. ಇವಾಗ ಈ ಲೈಟಲ್ಲಿ DRL ಥರ ವರ್ಕ್ ಆಗುತ್ತೆ. ಫಸ್ಟು ನಾವು ಫಸ್ಟ್ ಸ್ವಿಚ್ ಮಾಡಿದಾಗ ಓಕೆ ಇದು ಲೋ ಬೀಮಲ್ಲಿ ವರ್ಕ್ ಆಗುತ್ತೆ, ಇನ್ನು ಸೆಕೆಂಡ್ ಸ್ವಿಚ್ಚಲ್ಲಿ ಹೈ ಬೀಮಲ್ಲಿ ವರ್ಕ್ ಆಗುತ್ತೆ ನೋಡಿ, ಗೊತ್ತಾಗುತ್ತೆ. ಓಕೆ ಇದೊಂದು ಲೈಟಿಂಗ್ಸ್ ಒಂಥರ ಚೆನ್ನಾಗಿ ಮಾಡಿದ್ದಾರೆ. ಇದು ಫಸ್ಟು ಇದರಲ್ಲಿ ಎಕ್ಸ್ಪಲ್ಸಲ್ಲಿ ಇರಲಿಲ್ಲ, ಇವಾಗ ಮಾತ್ರ ಇರೋದು.
ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
ಏನು ಆಫ್ ರೋಡಲ್ಲೇ ಹೊಡಿಬೇಕಂತ ಇಲ್ಲ, ನಾರ್ಮಲ್ ಆಗು ಓಡಿಸ್ಬೋದು. ಹೆಂಗೆ ಒಳ್ಳೆ ವಾ ಟಾಪಲ್ಲಿ ಕುತ್ಕೊಂಡು ಓಡಿಸ್ದಂಗೆ ಆಗ್ತಾ ಇದೆ. ಕಾರ್ಗಳೆಲ್ಲ ಬಂದರೆ ಕಾರ್ ಮೇಲೆ ಥರ, ಈ ಆಟೋ ಅಂತೂ ಮುಗ್ದೋಯ್ತು, ಎಲ್ಲ ಆಟೋ ಮೇಲೆ ಕುತ್ಕೊಂಡಿರೋ ಥರ ಫೀಲ್ ಆಗುತ್ತೆ ಇದು. ಅಷ್ಟು ಹೈಟು ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಿದ್ದಾನೆ. ಸೊ ಯಾವುದೇ ರೀತಿಯಾದ ದೊಡ್ಡ ಹಳ್ಳ ಬರಲಿ ಏನೇ ಬರಲಿ ಆರಾಮಾಗಿ ನುಗ್ಗಿಸ್ಕೊಂಡು ಹೋಗ್ತಾ ಇರೋದೆ. ಸೊ ನಾವು ಊರಲ್ಲೂ ಯೂಸ್ ಮಾಡ್ಕೋಬೇಕು ಬೈಕು, ಸಿಟಿಲೂ ಯೂಸ್ ಮಾಡ್ಬೋದು ಅನ್ನೋದಾದ್ರೆ ಇದೊಂದು ಬೆಸ್ಟ್ ಬೈಕ್ ಅನ್ಬೋದು ಅಂಡರ್ 2 lakhs ಅಲ್ಲಿ. ಅವಾಗ ಕಮ್ಮಿ ಇತ್ತು ಸ್ಟಾರ್ಟಿಂಗ್ ಬಂದಾಗ, ಅವಾಗಿನ್ನೂ ಇದ್ರದ್ದು ಹೈಪ್ ಅಷ್ಟು ಇರಲಿಲ್ಲ. ಇವಾಗಂತೂ XPULSE ಹೈಪ್ ತುಂಬಾ ಇದೆ. ರೋಡಿಂಗ್ ಅಲ್ಲಿ ಇವಾಗ ನೋಡಿ, ಈಗ ಏನು ಹಂಸಲ ಬಂದ್ರೆ ಆರಾಮ್ ಕಂಟ್ರೋಲ್ ಮಾಡ್ಬೇಕಂತಾನೆ ಇಲ್ಲ, ನಾರ್ಮಲ್ ಆಗಿ ಹೋಗ್ಬೋದು. ಅದೇ ನನ್ ಬೈಕಲ್ಲಾಗಿದ್ರೆ ಅಯ್ಯೋ ಚೇಂಜ್ ಮಾಡಿ ಎರಡನೇ ಗೇರಿಗೆ ಹಾಕ್ಬಿಟ್ಟು ಅದಾದ್ಮೇಲೆ ಹೋಗ್ಬೇಕು. ಇದಾದ್ರೆ ಆರಾಮಾಗಿ ಥರ್ಡ್ ಗೇರ್ ಫೋರ್ತ್ ಗೇರಲ್ಲೂ ಮೂವ್ ಮಾಡ್ಕೊಂಡು ಹೋಗ್ಬೋದು.
Third important.
ಇವಾಗ ನಾನು ಸ್ಲಿಪ್ಪರ್ ಹಾಕೊಂಡು ಓಡಿಸ್ತಾ ಇದ್ದೀನಿ, ಯಾಕೆಂದ್ರೆ ಅದು ಒಂದು ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ. ಸೊ ಶೂ ಹಾಕೊಂಡು ಎಲ್ಲರೂ ಓಡಿಸ್ತಾರೆ. ಸ್ಲಿಪ್ಪರ್ ಹಾಕೊಂಡು ನಾವು ಗೇರ್ ಶಿಫ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಇದ್ರಲ್ಲಿ. ಅಂದ್ರೆ ಗೇರ್ ಲಿವರ್ ಸ್ವಲ್ಪ ಮುಂದೆ ಕೊಟ್ಟಿದ್ದಾನೆ, ಶೂಗೆ ಅಡ್ಜಸ್ಟಬಲ್. ಯಾಕಂದ್ರೆ ನಾವು ಆಫ್ ರೋಡಿಂಗ್ ಎಲ್ಲ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಸ್ವಲ್ಪ ಮುಂದೆ ಕೊಟ್ಟಿರ್ತಾನೆ. ಸ್ಲಿಪ್ಪರ್ ಹಾಕೊಂಡು ನಾವು ಗೇರ್ ಶಿಫ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಫ್ರೆಂಡು ಕೊಡ್ಬೇಕಾದ್ರೆ ಹೇಳ್ಬಿಟ್ಟಿದ್ದೇನೆ, ಮಚ್ಚ 80 ಮೇಲೆ ಓಡಿಸ್ಬೇಡವು, ಫಸ್ಟ್ ಸರ್ವಿಸ್ ಮಾಡಿಸ್ಬೇಕಿನ್ನ ಅಂತ. ಇನ್ನ ಎಷ್ಟು 287 ಕಿಲೋಮೀಟರ್ಸ್ ಅಷ್ಟೇ ಓಡಿರೋದು. ಇಲ್ಲಿ ತೋರಿಸ್ತೀನಿ ನೋಡಿ, ಈಗ ಹೈ ಬೀಮಲ್ಲಿ ಇದೆ, ಇದು ಲೋ ಬೀಮು, ಇದು ಹೈ ಬೀಮ್. ಸೊ ಆರಾಮಾಗಿ ರೋಡ್ ಕವರ್ ಆಗುತ್ತೆ, ನೋ ಪ್ರಾಬ್ಲಮ್. ನಿಮಗೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಲೈಟ್ ಹಾಕ್ಸ್ಬೇಕನ್ನೋ ಒಂದು ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ, ಆದರೂ ಹಾಕಿಸ್ತಾರೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಎಲ್ಲರದು ನೋಡಿ, ಎಲ್ಲರೂ ಒಂದೇ ವಿಡಿಯೋ ನೋಡಿ ಯಾರು ತಗೊಳಲ್ಲ, ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಇನ್ಫಾರ್ಮೇಷನ್ ತಗೊಂತಾರೆ. ಯಾರಾದರೂ ಅಷ್ಟೇ, ನಾನಾದರೂ ಅದನ್ನೇ ಮಾಡ್ತೀನಿ, ಎಲ್ಲರೂ ಕೂಡ ಅದನ್ನೇ ಮಾಡೋದು. ಬೇಕಾಗಿರೋ ಪಾಯಿಂಟ್ಸ್ ಒಂದು ಸಿಕ್ಕರು ಕೂಡ ಓಕೆ. ಅಡ್ವೆಂಚರ್ ಮಾಡೋಕೆ ರೆಡಿ ಇಲ್ಲ ಅನ್ನೋರೆಲ್ಲ ನಾರ್ಮಲ್ ಸ್ಟ್ಯಾಂಡರ್ಡಿಗೆ ಹೋದ್ರೇ ಬೆಸ್ಟು.
ಏನೊಂದು 10,000 12,000 ಉಳಿಸ್ತೀರ. 1000 12,000 ಉಳಿಯುತ್ತಂದರೆ ಒಬ್ಬ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ ಅದೇ ಒಂದು ಹೆಚ್ಚು ಅಲ್ಲ. ಅದ್ರಲ್ಲಿ ಏನೋ ಒಂದು ಫೋನಾರ ತೊಗೊತಾರೆ ಅಟ್ಲೀಸ್ಟ್, ಅಥವಾ ಯಾವುದೋ ಒಂದು ಹೆಲ್ಮೆಟ್ ತೊಗೊಳ್ಳಿ, ಗೇರ್ಸ್ ತೊಗೊಳ್ಳಿ, ಬೆಸ್ಟ್ ಅದೇ. ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ.
Day 3.
ವಾ ವಾ ವಾ, ಏನು ಗುರು ಇದು, ಎಲ್ಲಿ ಟಾಪಲ್ಲಿದ್ದೀನಿ ಅನಿಸ್ತಾ ಇದೆ ನೋಡಿ. ಕಾರ್ಗಳೆಲ್ಲ ಹೆಂಗೆ ಕಾಣಿಸ್ತಾ ಇದೆ. ಬ್ರೇಕಿಂಗ್ ಮಾತ್ರ ಅದ್ದೂರಿಯಾಗಿದೆ, ಫ್ರಂಟ್ ಮಾತ್ರ ABS ಇರೋದ್ರಿಂದ ಓಕೆ. ವೆದರ್ ಮಾತ್ರ ಸೈಕ್ ಆಗಿದೆ. ಆಗ ಇಲ್ಲಿ ಮಾಡ್ಬೋದು ಇಲ್ವೋ ಗೊತ್ತಾಗ್ತಾ ಇಲ್ಲ, ತುಂಬ ಮೆತ್ತಗಿದೆ. ಟ್ರೈ ಮಾಡೋಣವಾ ಹೆಂಗೆ ಹತ್ಬೇಕಾಗಿರೋದು ಹಿಂಗೆ. ಅಯ್ಯೋ ಯಾಕೋ ಧೈರ್ಯ ಬರ್ತಾ ಇಲ್ವಲ್ಲ, ನೀರು ಬೇರೆ ಹೆಂಗೆ ಹರಿದೋಗಿದೆ, ಗಟ್ಟಿ ಇಲ್ಲ ಇದು. ಆಂಟಿ ಇಲ್ಲಿ ಬೈಕ್ ಓಡಿಸ್ಬೋದಾ? ಸ್ವಲ್ಪ ಗಟ್ಟಿ ಇದೆಯಾ ಪ್ಲೇಸ್ ಅದು?
ಅದೊಳಗ ನೋಡಪ್ಪ, ಮಳೆ ಮಳೆ ಹುಯ್ದು ಏನಾದ್ರು ಸ್ವಲ್ಪ ಬಿದ್ದೈತೇನಪ್ಪ, ಗಟ್ಟಿ ಐತೆ.
ಹಾಂ, ಯಾಕಂದರೆ ಮಣ್ಣು ಏರ್ಸಿರೋದಿದೆ ಅಲ್ಲ, ಅದಕ್ಕೆ ಕೇಳಿದೆ.
ಅವ್ರದ್ದು ಅದು ಏನಂತಾರ ಗೊತ್ತಿಲ್ಲ.
ಇಲ್ಲ, ಅದು ಸ್ವಲ್ಪ ಬೈಕ್ ಟೆಸ್ಟ್ ಮಾಡಿಸಿದೆ ಅಷ್ಟೇ, ಲಾಗ್ ಮಾಡ್ತಿರ್ತೀನಲ್ಲ, ಮಾಡ್ಬೋದಲ್ಲ? ಅಲ್ಲ ಗಟ್ಟಿ ಇದೆಯಾ ಅಥವಾ ಹೆಂಗೆ ಅಂತ ಕೇಳಿದೆ.
ಕಾಲಿಟ್ ನೋಡಿಂಗೆ ಈ ಕಡೆ ಭೂಮಿ ಇದು ಮಾಡ
ಸ್ವಲ್ಪ ಪರವಾಗಿಲ್ಲ, ಓಕೆ ಇದೆ.
ನೋಡ್ಕೊಳಪ್ಪ, ಫಸ್ಟ್ ಒಂದ್ಸಲಿ ಹೋಗ್ಬಿಟ್ಟು ನೋಡು.
ಇಲ್ಲ ಹೋಗಿ ಬಂದೆ, ಗಟ್ಟಿ ಇತ್ತು, ಮತ್ತೊಂದ್ಸಲ ಕೇಳೋಣ ಅಂತ ಮಾಡಿದೆ ನಿಮಗೆ. ಓ ಗಟ್ಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಂ ಮಾಡ್ಬೋದು ನೋಡೋಣ. ಇಲ್ಲೊಂದು ಸ್ವಲ್ಪ ಇದಿದೆ ಅಷ್ಟೇ. ಹಾಂ ಬೇಜಾನಾಗಿದೆ, ಹೋಗ್ಬೋದು ಆರಾಮಾಗಿ. ಹಾಂ ಆರಾಮ್ಸೆ, ನೋ ವರೀಸ್, ಮಾಡ್ಬೋದು. ಅವಿನೇಶೇ ಮಾಡಿಲ್ಲ ಅವ್ನ ಬೈಕಲ್ಲಿ, ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ, ಸೈಕ್ ಅನಿಸ್ತಾ ಇದೆ. ಬೇಜಾರಾಗ್ಬೇಡ ಅವಿನೇಶ್, I am so sorry. ಆರಾಮಾಗಿ ಮಾಡ್ಬೋದು, ಈಸಿ ಈಸಿ. ವಾ ಎಂತ ಮಡ್ಡು ಬಂದರು ನಮಗಿರೋಂಥ ಎಕ್ಸಾಂಪಲ್ ಬೇರೆ ಯಾವುದೂ ಇಲ್ಲ. ಇದನ್ನು ನಾನು ಬೇರೆಲ್ಲಿ ತೋರ್ಸೋಕ್ಕಾಗಲ್ಲ, ಸೊ ಇದು ಸಾಕು ಅನ್ಕೊತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ರಿವ್ಯೂ ತೋರಿಸ್ಬೇಕು. He will adjust. ಹಾ ಏ ಸಿಂಪಲ್ ಸೆಕ್ಸಿ. ಸೊ ಯಾವುದೇ ರೀತಿಯಾದ ಏನೂ ಅನ್ಸೋದೇ ಇಲ್ಲ, ಪರವಾಗಿಲ್ಲ, ಈಸಿಯಾಗಿ ಓಡಿಸ್ಬೋದು, ನೋ ವರೀಸ್. ಹಾಂ ಹಾಂ ನೋಡ್ಕೊಂಡು ಓಡಿಸ್ತಾ ಇದ್ದೀನಿ, ಆಗತ್ತೆ ಆಗತ್ತೆ, ಆರಾಮಾಗಿ ಆಗತ್ತೆ. ಅವ್ರು ಟೆನ್ಷನ್ ಆಗಿಬಿಟ್ಟಿದ್ದಾರೆ ಪಾಪ, ಅವ್ರಿಗೆ ಕೇಳ್ದಲ್ಲ ನಾನು. ಸಾಕಲ್ವಾ ಇಷ್ಟೆಲ್ಲ ಇದ್ಬಿಟ್ರೆ. ಶೂ ಸಾಕು, ಆರಾಮ್ಸೆ. ವಾ, ಇದೆಲ್ಲ ಏನು ರೋಡಲ್ಲ, ಇದಕ್ಕಿಂತ ಹೆವಿನೂ ಇರ್ತವೆ. But best of the best ಸಿಕ್ಕಿದೆ ನನಗೆ. ಓಕೆ ಓಕೆ, ಚಿಂದಿ ಚಿಂದಿ. ಸೊ ಆರಾಮಾಗಿ ಸ್ಯಾಡ್ಲಿಂಗ್ ಕೂಡ ಮಾಡ್ಕೋಬೋದು. ಈಗ ಸ್ಯಾಡ್ಲಿಂಗಲ್ಲಿ ಓಡಿಸ್ತಾ ಇದ್ದೀನಿ. ಸೊ ನಿಮಗೊಂದು ಐಡಿಯಾ ಸಿಗುತ್ತೆ. ಆರಾಮ್ಸೆ, ನೋ ವೇ, ಹಂಗೆ ಬೇಕಾದ್ರೆ ಶಶ್ಕೋಬೋದು. Easy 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 easy. Okay, thanks for the spot. ಸೈಕ್ ಇದೆ. ಕೆಳಗಡೆ ಹೋಗೋ ಚಾನ್ಸ್ ಇದೆಯಾ? ಎಷ್ಟದು ನೋಡ್ಬೇಕು, ಗಟ್ಟಿ ಇರಬೇಕಲ್ಲ. ಓಕೆ, ಇನ್ನೂ ಏನು ಬೇಕು ಇದಕ್ಕೆ? ಇಷ್ಟು ಸಾಕಲ್ವಾ? ಹಾಂ, ನನ್ನ ಕಡೆಯಿಂದ ಇಷ್ಟು ಮಾಡಿದ್ದೀನಿ. ಇದರ ಗ್ರೌಂಡ್ ಕ್ಲಿಯರೆನ್ಸು 270 mm ಇರುತ್ತೆ. ಒಂದು ಹಳ್ಳ ಬರಲಿ, ಗುಡ್ಡ ಬರಲಿ, ಏನೇ ಬರಲಿ ಹತ್ಕೊಂಡು ಹೋಗೋ ಅಷ್ಟು ಒಂದು ರೇಂಜ್ ಇದೆ. ಒಳ್ಳೆ ವೆದರ್ ಕೂಡ ಇದೆ. ಇಂಪಲ್ಸ್ ಅಂತ ಬಂದಿದ್ದು 2011 2017 ತನಕ ರನ್ ಆಯಿತು. ಮಾರ್ಕೆಟಿಂಗ್ ಆಗಲಿ ಮತ್ತೆ ಯಾರು ಅಷ್ಟು ಆಫ್ ರೋಡಿಂಗ್ ಅಲ್ಲಿ ಅವಾಗ ತಲೆ ಕೆಡ್ಸ್ಕೊಂಡಿಲ್ಲ. ಸೊ ಅದನ್ನ ಡಿಸ್ಕಂಟಿನ್ಯೂ ಮಾಡಿದ್ರು. ಅದಾದ್ಮೇಲೆ XPULSE 200 ಅಂತ ಬಂತು. XPULSE 200 ಅಲ್ಲಿ ನಮಗೆ ಪ್ರೋ ಎಡಿಷನ್ ಅಂತ ಬಿಟ್ಟಿರಲಿಲ್ಲ ಅವಾಗ. ಅವಾಗ ರ್ಯಾಲಿ ಎಡಿಷನ್ ಮತ್ತೆ ಸ್ಟ್ಯಾಂಡರ್ಡ್ ಅಂತ ಇತ್ತು ಮಾತ್ರ. ರ್ಯಾಲಿ ಎಡಿಷನ್ ಇವಾಗ ಪ್ರೋ ಎಡಿಷನ್ ಅಂತ ಮಾಡಿದ್ದಾರೆ. ಇದರಲ್ಲಿ ನಿಸ್ಸಿನ್ ಕ್ಯಾಲಿಪರ್ ಇದೆ. ಸೊ ಡಬಲ್ ಪಿಸ್ಟನ್ ಬರುತ್ತೆ ಇದರಲ್ಲಿ. ಇದು ಕೂಡ ಬ್ಯಾಕ್ ಸೈಡ್ ಸಿಂಗಲ್ ಪಿಸ್ಟನ್ ಇರುತ್ತೆ. ಸ್ಟ್ಯಾಂಡರ್ಡ್ ವರ್ಷನ್ ಅಲ್ಲಿ ಇಲ್ಲಿ ಅಡ್ಜಸ್ಟಬಲ್ ಕೊಟ್ಟಿರೋ ಟೆಲಿಸ್ಕೋಪಿಕ್ ಇರುತ್ತಲ್ಲ, ಮತ್ತೆ ಮೋನೋಶಾಕ್ ಎರಡರಲ್ಲೂ ಕೂಡ ಅಡ್ಜಸ್ಟಬಲ್ ಇರಲ್ಲ ಸ್ಟ್ಯಾಂಡರ್ಡ್ ಅಲ್ಲಿ. ಅದು ಫಿಕ್ಸ್ಡ್ ಇರುತ್ತೆ. ಇನ್ನ ಹಳೇದಕ್ಕೂ ಇದಕ್ಕೆ ಏನಂತಂದ್ರೆ ಜಸ್ಟ್ ನಕಲ್ ಗಾರ್ಡ್. ಸೊ ಇದನ್ನ ಇಂಪ್ರೂವ್ ಮಾಡಿದ್ದಾರೆ. ಆಮೇಲೆ ಹಳೆ ಎಕ್ಸ್ಪಲ್ಸ್ ಅಲ್ಲಿ ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಎಲ್ಲ ಸ್ವಿಚಸ್ ಆಗ್ಲಿ ಇದರದೆಲ್ಲ ತುಂಬಾ ಡಿಫ್ರೆನ್ಸ್ ಇದೆ. ಮಿರರ್ಸ್ ಎಲ್ಲ ಓಕೆ, ಕ್ವಾಲಿಟಿ ಇರುತ್ತೆ. ಓಹ್ ಓಕೆ, ಕೆಳಗೆ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ. ಇವಾಗ ಹೆಂಗೆ ಹತ್ಬೇಕು ಈಗ ಇದನ್ನ? ಹತ್ತಕ್ಕಾಗಲ್ಲ ಗುರು ಇದು. ಹೆಂಗೆ ಹತ್ತದೆ. ಕ್ವಾಲಿಟೀಸ್ಗೆ ಬಂದರೆ ಸೊ ಹೆವಿ ಕ್ವಾಲಿಟಿ ಇದೆ. 2 ಲಕ್ಷದಲ್ಲಿ ನಮ್ಮ ಹೀರೋದವರು ಈ ಥರ ಕೊಟ್ಟಿರೋ ಸೆಗ್ಮೆಂಟಿಗೆ ನಮ್ಮ ಜನರಿಗೆ ಅದು ಅರ್ಥ ಆಗಬೇಕು. ಇಷ್ಟು ಕಡಿಮೆ ರೇಟಲ್ಲಿ ಇದು ಕೊಡ್ತಿರೋದೇ ಹೆಚ್ಚು. ಸೊ ಯೂಸ್ಫುಲ್ ಮಾಡ್ಕೊಳ್ಳೋಣ. ಏರೋಪ್ಲೇನ್ ಹೋಗ್ತಾ ಇದೆ ಮೇಲೆ. ಚಲೆ ಚಲೆ ಚಲೆ. ಸೊ ಈಗ ಒಂದು ಟಾಪ್ ಸ್ಪೀಡ್ ಒಂದು ನೋಡಬೇಕು. ಈಸಿಯಾಗಿ ಹಚ್ಬಿಡೋಣ, ಹಚ್ಬೋದು ಆರಾಮಾಗಿ. ಹಾಂ ಸರಿ ಆಂಟಿ, ಬರ್ತೀನಿ. Okay, thanks. ಇದು ಸರ್ ರೈಡಿಂಗ್ ಪೊಸಿಷನ್ಸ್ ಎಲ್ಲ ಕಂಫರ್ಟಬಲ್ ಆಗಿದೆ, ಅದ್ರ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಇದರಲ್ಲಿ ಜಾಸ್ತಿ ಹೈಟ್ ವೇಟು ಕೆಲವೊಬ್ರಿಗೆ ಕಂಫರ್ಟಬಲ್ ಅನ್ಸಲ್ಲ, ತುಂಬ ಸಣ್ಣದು ಅನ್ಸ್ಬಿಡುತ್ತೆ. ಅದು ಡಿಪೆಂಡ್ ಆಗುತ್ತೆ ಪರ್ಸನ್ಸು. ನನಗೇನೋ ಹೆವಿ ಕಂಫರ್ಟಬಲ್ ಆಗಿದೆ. Something has happen. ಹೋಗ್ಲಿ ಬಿಡು ಗುರು, ಅದನ್ನ ಯಾಕೆ ದೊಡ್ಡದು ಮಾಡ್ತೀರಿ? ನಮ್ಮ ಜನ ಹಂಗೆ ಏನಾದ್ರು ಸ್ವಲ್ಪ ಸಿಕ್ಬಿಟ್ರೆ ಅದನ್ನೇ ದೊಡ್ಡದು ಮಾಡ್ತಾರೆ.
A few moments later.
Will start from here.
39, 60, third 80. ಯಪ್ಪ, ಏನೋ ಇದು ಇಷ್ಟೊಂದು ವೆಹಿಕಲ್ಸ್ ಬರ್ತಾ ಇದೆ. ತಿರುಗಿಸ್ಬೋದು, ತಿರುಗಿಸು ತಿರುಗಿಸು ತಿರುಗಿಸು. ಉಮಾ ಮಾರ ಮಗ ತಿರುಗಿಸ್ಬೋದು. ನೋಡೋಣ ಸಿಗುತ್ತಾ ಈಗ ಅಂತ. ಓಕೆ, ಫಿಫ್ತ್ ಗೇರಲ್ಲಿ ಎಷ್ಟೋಗುತ್ತೆ? ಅಯ್ಯೋ, ಏನು ಎಡವಟ್ಟು ಆಗ್ತಿದೆ ಎಲ್ಲ. Okay, thank you. ಮಾಲೆ ಮಾಲೆ 116 ಸಾಕು. ಹೊಸ ಗಾಡಿ ಬೇರೆ, ಜಾಸ್ತಿ ಎಲ್ಲ ಬೇಡ, ಹುಡುಗ ಬೇಜಾರಾಗ್ಬಿಡ್ತಾರೆ. ಸಾರಿ ಅವಿನೇಶ್.
ಥು, ನಿನ್ ಜನ್ಮಕ್ಕೆ ಹೋಗೋ.
ಹಲೋ, ಅಯ್ಯೋ ನನ್ನ ಮಗನೇ,
ಅದೇ ಗಾಡಿ
ನಿನಗೇನಾಯ್ತು? ಎಲ್ಲಿದೆಯಾ ಇವಾಗ?
ಬರ್ತಿದಾರ ಅಂಕಲ್.
ನಮ್ಮ ಫ್ರೆಂಡ್ ಮತ್ತೆ ಬಿದ್ದಿದ್ದಾನಂತೆ ಗುರುಚೆ. ಏನ
ಫ್ರಾಕ್ಚರ್ ಭಾಳ ಆಗೈತು.
ನಿನಗ ಅದೆಂಗೆ ಬಿದ್ದಿಲ್ಲ ಮರಯ್ಯ?
ಏ ಹಂಪಿತ್ತು ಮರ ಅಲ್ಲಿ ಕಂಟ್ರೋಲ್ ಆಗುತ್ತೆ.
ಸೊ ದಯವಿಟ್ಟು ಎಲ್ಲರೂ ಬೈಕ್ ಏನೇ ಓಡಿಸ್ಲಿ, ಅಟ್ಲೀಸ್ಟ್ ಗೇರ್ ಅಪ್ ಆಗಿ ಓಡಿಸಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಏನಾದರೂ ಡ್ಯಾಮೇಜ್ ಆದರೆ ಬೈಕ್ ಹೆಂಗೋ ಸರಿ ಮಾಡಿಸ್ಕೊಬಿಡು, ಬಟ್ ಬಾಡಿ ಗಿಡಿ ಡ್ಯಾಮೇಜಸ್ ಆದರೆ ತುಂಬಾ ಕಷ್ಟ, ಲೈಫ್ ಲಾಂಗ್ ಮಾರ್ಕ್ ಉಳಿದ್ಬಿಡುತ್ತೆ. ಸೊ ಅದೊಂದು ಮೇನು. ನಿಮ್ಮ ಕೈಲಿ ಏನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಹೆಲ್ಮೆಟ್ ಗ್ಲೌಸಸ್ ಆದರೂ ಹಾಕ್ಕೊಳ್ಳಿ, ಅಟ್ಲೀಸ್ಟ್ ಎಲ್ಲೋ ಒಂದು ಸ್ವಲ್ಪ ಸೇವ್ ಆಗುತ್ತೆ ಅಂತ ನನ್ನ ಒಂದು ಕಾಷನ್ ಕೊಡ್ತಾಯಿದ್ದೀನಿ ಅಷ್ಟೇ. ಈ ಥರ ಯಾವಾಗ ಏನಾಗುತ್ತೆ ನಮಗೂ ಗೊತ್ತಿರಲ್ಲ. ನಮ್ಮ ಸೇಫಲ್ಲಿ ನಾವಿದ್ದರೆ ನಾವು ಆರಾಮಾಗಿ ಬಚಾವ್ ಆಗ್ಬೋದಲ್ವಾ, ಅಟ್ಲೀಸ್ಟ್ ಒಂದು 50% ಆದರೆ ಬಚಾವ್ ಆಗ್ಬೋದು. ಏನು ನೋಡಿ, ಯಾವ ಫ್ರೆಂಡ್ ಕೊಡ್ತಾನೆ ಹೊಸ ಬೈಕ್ನ ತಗೊಂಡು 2 ದಿನ ನನ್ನ ಹತ್ರನೇ ಕೊಟ್ಟು ರಿವ್ಯೂ ಮಾಡು ಅಂತ ಕೊಟ್ಟಿದ್ದ.
ಆಯ್ತಾ ರಿವ್ಯೂ ಎಲ್ಲ?
ಆಗಿದೆ, ಎಡಿಟ್ ಮಾಡಬೇಕು.
ಹಿಂಗಿಂದೇನಕ್ಕೆ ಹೋಗೋಕ್ಕಾಗಲ್ಲ, ಒನ್ ವೇ ಮಾಡಿದ್ದಾರೆ.
ಒನ್ ವೇ ಮಾಡ್ಬಿಟ್ಟಿದ್ದಾರೆ ಕರೆಕ್ಟ್. ಹಾಂ, ಹ್ಞೂ, thanks for everything.
ನೀನು ವಿಡಿಯೋ ಹಾಕಿದ ತಕ್ಷಣ ನಂಗೆ ಹೇಳು.
ನೋಡ್ತೀನಿ.
ಬರುತ್ತೆ ಬರುತ್ತೆ, ಇನ್ನೂ ಎಡಿಟ್ ಮಾಡಬೇಕು ಅದೇ ಒಂದು
ಯಾವತ್ತು ಬರುತ್ತೆ? ಇನ್ನೊಂದು ವಾರದಲ್ಲಿ ಬರುತ್ತಾ?
ಇನ್ನೊಂದು 2 ಡೇಸ್ ಒಳಗಡೆ ಹಾಕ್ತೀನಿ, ಎಡಿಟ್ ಮಾಡಿ ಮುಗಿಸ್ಬೇಕಷ್ಟೆ. ಆಮೇಲೆ ಎಷ್ಟೋ ಜನ ನಾನು ಅಬ್ಸರ್ವೇಷನಲ್ಲಿ ನೋಡಿದ್ದೀನಿ, ಸೊ 70% ಅಷ್ಟು ವಿತೌಟ್ ಸಬ್ಸ್ಕ್ರೈಬರ್ಸು ವೀಡಿಯೋಸ್ನ ನೋಡ್ತಾ ಇದ್ದಾರೆ. ಬಟ್ ಓಕೆ, ಕೆಲವೊಬ್ಬರಿಗೆ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಇಲ್ಲ ಅಂದರೆ ಇಲ್ಲ. ಬಟ್ ನೋಡೋದ್ರಲ್ಲಿ ಸ್ವಲ್ಪ ಒಂದು ಸಪೋರ್ಟಿವ್ ಆಗಿ ನಮ್ಮ ಕನ್ನಡದವರೇ ಸಪೋರ್ಟ್ ನಮಗೆ ಇಲ್ಲ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆದಷ್ಟು ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಸ್ ಎಲ್ಲ ಇರುತ್ತೆ, ಎಲ್ಲ ಶೇರ್ ಮಾಡಿ. ಸೊ ಕಂಟೆಂಟ್ ಇಷ್ಟ ಆದರೆ ಮಾತ್ರ, ಹಾಗಂತ ಸುಮ್ಮನೆ ಎಲ್ಲದನ್ನು ಶೇರ್ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಎಲ್ಲ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ.
I want to reach 1 million likes. So please, Sarapakara, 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 Sarapaka, Sarapakara, Sarapakara. Okay, thank you.